Hi guys, welcome back to my YouTube channel. ಇವತ್ತಿನ ಬ್ಲಾಗ್ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಸ್ವಾತಿ ಪಾಪುಗೆ ಕಿವಿ ಚುಚ್ಚೋದಕ್ಕೆ ಹೋಗ್ತಾ ಇದ್ವಿ. ಸೊ ಬನ್ನಿ, ಅಲ್ಲಿಂದನೇ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಆ ಕಡೆ ಎಲ್ಲ ಮನೆ.
ನಥಿಂಗ್ ಎಲ್ಲ.
ಇಲ್ಲ ಇರ್ತದೆ ಹಿಡ್ಕಮ್ಮ.
ಆಗೋಯ್ತು ಆಗೋಯ್ತು ಮಗಳೇ.
ಇಲ್ಲಿ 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 ಇಲ್ಲಿ. ಆಗೋಯ್ತು ಆಗೋಯ್ತು, ಇಲ್ಲಿ ಇಲ್ಲಿ ಇಲ್ಲಿ.
ವಾಡ ಬಂಗೋಡು ವಾಡುವ ವಾಡು ಬಂಗೋಡಿ ವಾಡು ಹೊಡಿಯೋದು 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 ಬಂಗೋಡು. ಇಲ್ಲಿ ಆಯ್ತು ಆಯ್ತು, ಆಗೋಯ್ತು ಆಗೋಯ್ತು ಆಗೋಯ್ತು. ಚಿನ್ನು, ಹೊಸ ಒಲೆ ಹೊಸ ಒಲೆ ಹಾಕೈತೆ. ಗೈಸ್, ಸ್ವಾತಿ ಪಾಪುಗೆ ಕಿವಿ ಚುಚ್ಸಿದ್ರು. ಕಿವಿಯೆಲ್ಲ ಚುಚ್ಚಿಸಿ ಆದ್ಮೇಲೆ ಈಗ ನಾವು ಸ್ವಲ್ಪ ಶಾಪಿಂಗ್ ಹೋಗ್ತಾ ಇದೀವಿ. ಬ್ಲೂ ಮಾಲ್ಗೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಅಪ್ಪು ನೋಡಿ ಹೆಂಗ್ ನೋಡ್ತಾವ್ನೆ. ಹಾಯ್ ಮಾಡುವಂಗೆ ಟೊಪ್ಪಿ ಎಲ್ಲ ಸೈಡಿಗೆ ಹೋಗ್ಬಿಟ್ಟೈತೆ. ಅಲ್ಲೂ ಬ್ಲಾಗ್ ಮಾಡೋಣ ಅನ್ಕೊಂಡೆ, ಬಟ್ ಮಾಡ್ಲಿಲ್ಲ. ಸ್ವಾತಿ ಅಪ್ಲೋಡ್ ಮಾಡ್ತಾರಲ್ವಾ, ಮತ್ತೆ ಇಬ್ರು ಅದನ್ನೇ ಹಾಕೋದು, ಅವಳು ಹಾಕ್ಲಿ ಅಂತ ಹೇಳ್ಬಿಟ್ಟು ನಾನು ಹಾಕ್ಲಿಲ್ಲ. ನಮ್ಮ ಅಪ್ಪು ಫಸ್ಟ್ ಟೈಮ್ ಮಾಲ್ ಒಳಗಡೆ ಬಂದಿರೋದು. ಮಾಲ್ಗೆಲ್ಲ ಕರ್ಕೊಂಡೇ ಬಂದಿಲ್ಲ ಅವನ್ನ. ಓಡ್ತಿದ್ದಾನೆ. ತಾನ ಕೊಡು ಅವ್ನ. ಅಪ್ಪು, ಎಲ್ಲಿ ಬಂದಿದ್ಯಾ ಮಗ್ನೆ? ಬಾಲ್ ಬೇಕಾ ನಿಂಗೆ? ಆ ಕಲರ್ ಕಲರ್ ಬಾಲ್ಸ್ ಏನ್ ಬೇಕು? ಇಲ್ಲಿ ಬಂದು ವೆಯ್ಟ್ಲೆಸ್ ಬಾಲಲ್ಲಿ ಆಟ ಆಡ್ತಿದ್ದಾರೆ ಗೈಸ್ ಇವ್ರಿಬ್ರು. ವೆಯ್ಟ್ಲೆಸ್ ಬಾಲಲ್ಲಿ ಆಟ ಆಡ್ತಿದ್ದಾರೆ ಗೈಸ್ ಅಪ್ಪ ಮಗ ಇಬ್ರು. ಆ್ಯಕ್ಚುಲಿ ಇಲ್ಲಿ ಏನಕ್ಕೆ ಬಂದ್ವಿ ಅಂದರೆ, ಒಂದು ಟ್ರಾವೆಲ್ದು ಸ್ಟವ್ ತಗೋಬೇಕು. ಹೊರಗಡೆ ಎಲ್ಲ ಪಾಪನ್ ಕರ್ಕೊಂಡೋದ್ರೆ ತುಂಬ ಕಷ್ಟ ಆಗ್ತಿದೆ. ಅವನಿಗೆ ಹಾಲು ಕಾಯಿಸ್ಕೊಡೋಕ್ಕಾಗ್ಬೋದು, ಗಂಜಿ ಕಾಯಿಸ್ಕೊಡೋಕ್ಕಾಗ್ಬೋದು. ಸೊ 2-3 ಸಲ ಟ್ರಿಪ್ಪಿಗೆ ಹೋದಾಗ ಸ್ವಲ್ಪ ಕಷ್ಟ ಆಯಿತು ಹೋಟೆಲೆಲ್ಲ ಹುಡ್ಕೋದು, ಮತ್ತು ಅಷ್ಟು ಚೆನ್ನಾಗಿರಲ್ಲ ಅಲ್ಲೆಲ್ಲ ಕ್ವಾಲಿಟಿ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾವೇ ಬೈ ಮಾಡಿಬಿಡೋಣ, ಎಲ್ಲೇ ಹೋದ್ರೂ ಅದನ್ನು ಕ್ಯಾರಿ ಮಾಡೋದಕ್ಕೆ ಈಸಿ ಆಗುತ್ತೆ, ಅವನಿಗೆ ಫುಡ್ ಕೊಡೋದಕ್ಕೂ ಸರಿ ಹೋಗುತ್ತೆ ಟೈಮ್ಗೆ ಅಂತ.
ಎಲ್ಲ ಬಾಲ್ ಎಸಿತ ಒಂದ್ ಕಡೆ ಅವ್ನು.
ಅಪ್ಪ ಮಗನ ಇಬ್ಬರನ್ನ ಕಟ್ಟಾಕ್ತಾರೆ. ಬಾಲ್ಗಳು ಎತ್ಕೊಂಡು ಇಲ್ಲೇ ಆಟ ಆಡ್ತವ್ರು ಅವ್ರು ಫ್ರೀಯಾಗಿ. ಓಸಿಲೆ ಆಟ ಆಡ್ಬಿಟ್ಟು ಹೋಗ್ಬಿಡೋಣ ಅಂತ ಅಲ್ವಾ ಅಪ್ಪು? ಅಪ್ಪು ಯಾವ್ದು ಬೇಕಮ್ಮ? ಓಕೆ, ಅಷ್ಟು ಸಾಕು ಮಗ್ನೆ, ಒದೆ ಕೊಡ್ತಾರೆ ಎಲ್ಲ ತೆಗ್ದು ತೆಗೆದು ಬಿಸಾಕಿದ್ರೆ. ನೋಡಿ, ಒದೆ ಕೊಡ್ತಾರೆ, ಒದೆ ಬಾಲ್ ತೆಗೆದ್ರೆ. ಬ್ಯಾಟ್ ಬೇಡವಾ ಅಪ್ಪು? ಬ್ಯಾಟ್ ಬೇಡವಾ?
ಹಂಗೂ ತಗೊಂತಿದ್ದಾನ. ಕ್ಯಾಚ್. ಅಯ್ಯಪ್ಪ, ಎಲ್ಲೆಸ್ತಿದ್ದಾನೆ. ಏ ಸಾಕು ಸಾಕು ಅಷ್ಟೇ, ಎಲ್ಲರೂ ತಗ್ಲಿಸ್ಕೊಂತೀಯ ಬಾ ಇಲ್ಲಿ, ನಾನು ತೆಗ್ದಿರ್ತೀನಿ ಅದು. ಗೈಸ್, ಇಲ್ಲಿ ಇಲ್ವಂತೆ ಗೈಸ್. ನಾವಿಲ್ಲಿ ಸಿಗುತ್ತೆ ಅಂತ ಬಂದ್ವಿ, ಜಯನಗರಕ್ಕೆ ಶಿಫ್ಟ್ ಆಗಿದೆಯಂತೆ. ಇಲ್ಲಿ ಬರೀ ಸ್ಪೋರ್ಟ್ಸ್ ಐಟಮು, ಶೂವು, ಬ್ಯಾಗು, ಜರ್ಕಿನು ಇಂಥದ್ದಷ್ಟೇ ಇದೆ. ಸೊ ಟೆಂಟ್ ತಗೊಳ್ಳೋರು ಅಥವಾ ಇನ್ನೂ ಏನಾದರೂ ಎಕ್ಸ್ಟ್ರಾ ಐಟಮ್ ಬೇಕಿರೋರು ಇಲ್ಲಿ ಯಾರೂ ಬರಬೇಡಿ. ಲೂಲು ಮಾಲಲ್ಲಿ ಬರೀ ಸ್ಪೋರ್ಟ್ಸ್ ಐಟಮ್ ಮಾತ್ರ ಇದೆ. ಬಂದಿದ್ದ ಕೆಲಸ ಆಗಿಲ್ಲ, ವೇಸ್ಟ್ ಆಯಿತು ಬಂದಿದ್ದು. ಅಪ್ಪುಗೆ ಬಾಲ್ ಅಷ್ಟೇ ಸಿಕ್ಕಿತ್ತು. ಬಂದಿದ್ದೇ ವೇಸ್ಟ್ ಆಯಿತು ಗೈಸ್. ನಾವು ಮಾಲಿಗೆ ಬಂದಿದ್ದ ಪರ್ಪಸ್ಸೇ ಅದಕ್ಕೆ. ಇವಾಗ ಬಂದಿದ್ದೀವಲ್ಲ ಅಂತ ಸುಮ್ಮನೆ ತಿರ್ಗಾಡ್ಕೊಂಡು ಹೋಗ್ಬೇಕಷ್ಟೇ. ಇನ್ಯಾವಾಗಾದ್ರೂ ನಾಳೆ ನಾಳಿದ್ದು ಫ್ರೀ ಮಾಡಿಕೊಂಡು ಜಯನಗರ್ಗೆ ಹೋಗಬೇಕು. ದಿನಿಗೆ ಬೇರೆ ಡೇ ಶಿಫ್ಟ್ ಹಾಕಿದ್ದಾರೆ. ಅವನಿಲ್ಲದೆ ನಾನು ಒಬ್ಬಳೇ ಹೋಗೋಕ್ಕಾಗಲ್ಲ, ಅವನ್ನ ಕರ್ಕೊಂಡು ನೋಡೋಣ ಅಂದ್ಕೊಂಡು ಬಂದಿದ್ದು ಕೆಲಸ ಆಗಲಿಲ್ಲ. ಮೊನ್ನೆ ETM ಅಲ್ಲಿಗೆ ಹೋಗಿದ್ವಿ, ಅಲ್ಲೂ ಕ್ಲೋಸ್ ಮಾಡಿಬಿಟ್ಟಿದ್ದೀವಿ ಅಂದರು. ಇವಾಗ ಲೂಲು ಮಾಲಿಗೆ ಬಂದ್ವಿ, ಇಲ್ಲೂ ಕ್ಲೋಸು. ಇಲ್ಲಿ ಬರೀ ಚಿಕ್ಕದಾಗಿಟ್ಟಿದ್ದಾರೆ, ಕೈ ಕಾಲಿಗೆ ಸಿಗ್ತಿದ್ದಾರೆ. ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ ಅಲ್ಲಿ ಕರೆಕ್ಟಾಗಿ. ಬರೀ ಶೂ, ಸಾಕ್ಸು, ಸ್ವಿಮ್ ವೇರು ಅಂಥದ್ದಷ್ಟೇ ಇಟ್ಟಿದ್ದಾರೆ, ಬೇರೆ ಏನೂ ಇಲ್ಲ. ಎಲ್ಲ ಬೇಕಂದರೆ ಇನ್ನು ಟೆಂಟು ಅಥವಾ ಟ್ರಾವೆಲ್ ಐಟಮ್ಸು ಏನಾದರೂ ಹೆವಿ ಐಟಮ್ಸ್ ಬೇಕಂತ ಅಲ್ಲ, ನಾವು ಅಲ್ಲೇ ಹೋಗಬೇಕು. ಅದು ಬಿಟ್ಟರೆ ಮೈಸೂರು ರೋಡಲ್ಲಿ ಒಂದಿದೆ, ಅಲ್ಲಿ ಹೋಗ್ಬೇಕಾಗತ್ತೆ ಕೆಂಗೇರಿ ಹತ್ರ. ನೋ ಆಪ್ಷನ್. ಬಿಟ್ಟರೆ ಜಯನಗರ್ಗೆ ಶಿಫ್ಟ್ ಮಾಡಿದ್ದಾರೆ, ನೀವೆಲ್ಲ ಅಲ್ಲೇ ಹೋಗಿ, ಇಲ್ಲಿ ಬರಬೇಡಿ, ವೇಸ್ಟ್ ಆಗುತ್ತೆ ಬಂದ್ರೇನು ಕೂಡ. ಅದಂತೂ ಆಗಲಿಲ್ಲ. ಅಪ್ಪುಗೆ ಸ್ವಲ್ಪ ಸ್ವೆಟರ್ ಅಥವಾ ಜಾಕೆಟ್ ಟೈಪ್ ಏನಾದರೂ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಲೂಲು ಶಾಪಿಂಗ್ ಒಳಗಡೆ ಬಂದಿದ್ದೀವಿ. ಸಿಗುತ್ತಾ ನೋಡಬೇಕು. ಚೆನ್ನಾಗಿದೆ ಸ್ವೆಟರ್ಗಳೆಲ್ಲ, ಎಷ್ಟೊಂದು ವೆರೈಟಿ ಇದೆ. ಮಕ್ಳಿಗೆ ಸ್ವೆಟರೇ ಸಿಗಲ್ಲ ಒಂಥರ, ತುಂಬ ಜಾತ್ರೆ ಥರ ಇದ್ದರೂ ಹಾಕೋಕ್ಕಾಗಲ್ಲ. ಸ್ವಲ್ಪ ಮಾಡ್ರನ್ ಆಗಿದ್ರೆ ಇಷ್ಟ ಆಗುತ್ತೆ. ಅಪ್ಪು, ಇದು ಚೆನ್ನಾಗಿದೆಯಾ ನೋಡು, ಚೆನ್ನಾಗಿದೆ. ಇಲ್ಲಿ ಇಲ್ಲಿ ಇದ್ದು ಟೀ ಶರ್ಟ್ ನೋಡು ಅಂದ್ರೆ ಅವ್ನು ಫೋನೇ ನೋಡ್ತಿರ್ತಾನೆ ಅವನು. ಇದು ಓಕೆನಾ? ಅದು ಬೇಕಾ ಅವ್ನಿಗೆ? ಅದು ಬೇಕಂತೆ. ಅದು ಇನ್ನೂ ಪುಟ್ಟ ಪಾಪುದ್ ಕಣೋ. ಚೆನ್ನಾಗಿದೆ ಒಂಥರ, ಕಲರ್ ಚೆನ್ನಾಗಿದೆ ಅಲ್ವಾ ಗೈಸ್? ನೋಡಿ ಗೈಸ್, ಇದನ್ನ ಬಾಯ್ ಬೇಬಿಗೆ ಹಾಕೋದಂತರ. ಬರೀ ಗರ್ಲ್ ಬೇಬಿದೇ ಹುಡುಕ್ತಾನೆ ಫಸ್ಟಾಗಿ. ನಮ್ಮನೇಲಿ ಗರ್ಲ್ ಬೇಬಿ ಇಲ್ಲ ಅನ್ನೋದು ಮರ್ತೋಗೋ. ನಮ್ಗೆ ಅಪ್ಪು ಏನಾದರೂ ಗರ್ಲ್ ಬೇಬಿ ಥರ ಕಾಣಿಸ್ತವನೋ ಏನೋ ಗೊತ್ತಿಲ್ಲ, ಬರೀ ಅಂಥದ್ದೇ ಸೆಲೆಕ್ಟ್ ಮಾಡ್ತಾನೆ ಯಾವಾಗಲೂ ಬಟ್ಟೆನ. ಯಾವ ಸಂಧಿ ಒಳಗಡೆ ಹೋಗಿ ನಿಂತ್ಕೊಂಡು ನೋಡು. ಏ, ಯಾಕೆ ಅಲ್ಲೋಗಿದ್ಯಾ? ಬಾರ ಕಳ್ಳ. ಬಟ್ಟೆ ಮಧ್ಯೆ ಹೋಗಿ ಬಚ್ಚಿಕೊಂಬಿಟ್ಟು ನೋಡಿ ಗೈಸ್, ಇವನು ಕಳ್ಳನ್ ಥರ. ಬಾ ಚಿನ್ನಮ್ಮ, ಬರಲ್ಲ ಅಂತಾನೆ. ಏನ್ ಬೇಕು ನಿಂಗೆ? ಏನ್ ಬೇಕು? ಏನ್ ಬೇಕು? ಅಲ್ಲೆಲ್ಲ ಕೂರ್ಬಾರ್ದು ಹಿಂಗೆಲ್ಲ. ಅಯ್ಯಯ್ಯೋ, ಶೇಮ್ ಶೇಮ್. ಎದಳ್ ಮೇಲೆ, ಎದಳ್ ಮೇಲೆ. ಗೈಸ್, ಇಲ್ಲಿ ಟಾಯ್ಸ್ ಎಲ್ಲ ಇದೆ, ಚೆನ್ನಾಗಿದೆ ನೋಡಿ. ಮನೆ ಒಳಗಡೆ ಆಟಾಡಕ್ ಕೊಡೋದಕ್ಕೆ ಜಾರ ಬಂಡಿ ಎಲ್ಲ ಇಟ್ಟಿದ್ದಾರೆ. ಈ ಥರ ಒಂದು ಕೊಡಿಸ್ಬೇಕು ಅಪ್ಪುಗೆ. ಒಂದ್ ಸ್ವಲ್ಪ ದೊಡ್ಡವನಾಗ್ಬೇಕು, ಅವ್ನಿಗೆ ಗೊತ್ತಾಗಲ್ಲ, ಬಿದ್ಬಿಡ್ತಾನೆ ಇವಾಗ ಸುಮ್ಮನೆ. ಆಮೇಲೆ ನನಗೆ ಅಳು ಬಂದ್ಬಿಡುತ್ತೆ ಬಿದ್ದರೆ. ನಾನು ಮಗುಗಿಂತ ಸೆನ್ಸಿಟಿವ್ ಜಾಸ್ತಿ. ಮಕ್ಳಿಗೆ ಏನಾದರೂ ಪೆಟ್ಟಾದರೆ ನನಗೆ ನೋಡೋಕ್ಕಾಗಲ್ಲ, ಹಾಗಾಗಿ ಭಯ ಸ್ವಲ್ಪ, ಎಲ್ಲಿ ಪೆಟ್ಟು ಮಾಡ್ಕೊತಾರೋ ಅಂತ.
ನಮ್ಮ ತನೈನೇ ಅಷ್ಟು ದೊಡ್ಡವನಾಗಿ ನಾನು ಆಟಾಡೋಕ್ಕೆ ಬಿಡಲ್ಲ ಅವನಿಗೆ, ಭಯ ಪಟ್ಕೊತಾನೆ ಇರ್ತೀನಿ. ಅವ್ನು ಹೇಳ್ತಾನೆ ಇರ್ತಾನೆ, ನಾನೇನು ಚಿಕ್ಕ ಪಾಪುನ ಚಿಕ್ಕ ಪಾಪುನ ಮಮ್ಮಿ ಹಿಂಗೆ ಎದ್ರುಕೋತೀಯ ಅಂತ. ಆದರೂ ನನಗೆ ಭಯ. ಬಂದಿರೋ ಟೈಮೇ ಸರಿ ಇಲ್ಲ, ಏನು ಬೇಕಂದ್ರೂ ಸಿಗ್ತಾ ಇಲ್ಲ. ಇದು ಯಾವುದೋ ಇಟ್ಕೊಂಡು ಓಡ್ತಾ. ನೀನೇ ಬಿಲ್ ಕೊಡ್ಬೇಕು ಇವಾಗ ಎತ್ಕೊಂಡು ಹೋದ್ರೆ. ಕೊಡೋರ್ಗೆ ವಾಪಸ್ಸು. ಚಿನ್ನಮ್ಮ ಕೊಟ್ಬಿಡಲ್ಲಿ, ಹೊಡಿತಾರೆ ಹಂಗೆಲ್ಲ ತಗೊಂಡೋದ್ರೆ. ಬೇಕಾ ಅದು? ನೋಡಿಲ್ಲಿ, ಬೇಕಾ ಅದು? ಬೇಕಾ ಬೇಕಾ? ಓಡ್ಬಾರ್ದು, ಅಲ್ಲಿ ಕೊಟ್ಬಿಡ ಅಣ್ಣನ ಕೈಗೆ. ತೆಗ್ದಿಡೋ, ಗಲೀಜಾಗ್ಬಿಟ್ಟೈತೆ. ಬೇರೆಯವ್ರು ತಗೊಳ್ಳೋದು. ನೋಡಿ ಹೆಂಗೆ ಆಟಾಡಿಸ್ತವನೆ ಅವ್ರು. ಬರಲ್ಲ, ಅವ್ರ ಅಪ್ಪನ ಜೊತೆ ಫೈಟ್ ಮಾಡ್ತಾವನೆ. ಏಯ್ ನಂಗೆ ಬೇಕು ಕೊಡ್ಸೋ, ಏ ಏಯ್ ಅಂತ. ಅದು ನಮ್ಗೆ ಇಷ್ಟ ಆಗಿಲ್ಲ, ಅವನಿಗೆ ಅದೇ ಬೇಕಂತ ಇಟ್ಕೊಂಡು ನಿಂತ್ಕೊಂಡ್ಬಿಟ್ಟವನೆ. ಯಪ್ಪ, ಇವಾಗೆಲ್ಲ ಮಕ್ಳು ಅವ್ರು ಕೇಳಿದ್ದೇ ಕೊಡಿಸ್ಬೇಕಂತಾರಪ್ಪ. ನೋಡಿ ಬಿಡಿಲಿ ಅಂತ ಕಿತ್ಕೊಂಡು ಓಡ್ತಾವನೆ ನೋಡ್ರಿ, ಅದನ್ನ ಕೈಯಿಂದ ಬಿಡ್ತಾನೆ. ಓನಮ್ಮ ಮಮ್ಮ, ಇಲ್ಲೋಡಮ್ಮ, ಅದೆಲ್ಲ ಬೇಡ ಬಾರಮ್ಮ. ಆ ಚೇರೆಲ್ಲ ಕಣೋ ಕುತ್ಕೊಳ್ಳೋದಕ್ಕೆ, ಬಾರೋ. ಎಲ್ಲೆಲ್ಲ ಹೋಗ್ತಾನಲ್ಲಪ್ಪ ಇವನು. ಏಯ್ ಏ ಕುಮ್ಮ ಬಾ, ಹೊರಗಡೆ ಬಾ. ನೋಡ ಅಲ್ಲೋಗ್ಬಿಟ್ಟು ಮಮ್ಮಿ ಅಂತ ಏನ ಬಾ. ಅವನ ಜೊತೆ ಇನ್ನೊಂದು ಎಕ್ಸ್ಟ್ರಾ ಆ್ಯಡ್ ಆಗೈತೆ, ಇನ್ನೊಂದಿಬ್ರು ಮಕ್ಳು ಹೋಗ್ಬಿಟ್ಟವ್ರು ಅವನ ಜೊತೆ ಸೇರ್ಕೊಂಡು ಆಟ ಆಡೋಕ್ಕೆ. ಏ ಏನ್ರ ಮಾಡ್ತಿದ್ದೀರ ಒಳಗಡೆ ಸೇರ್ಕೊಂಡು? ನೋಡಿ ಡಮ್ ಡಮ್ ಅಂತ ಹೊಡಿಯಕ್ಕೆ ಏನಕ್ಕೆ ಡಮ್ ಡಮ್ ಹೆಂಗೆ ಹೆಂಗೆ ಡಮ್ ಡಮ್. ಅವ್ನ್ ಕೈ ಚುಚ್ಬಿಡ್ತಾ, ಕೈ ಚುಚ್ಕೊಂಡ್ಬಿಡ್ತಂತೆ ಅವನ್ಗೆ. ಡಮ್ಮ, ಅಯ್ಯೋ ಹೊಡ್ದೋಯ್ತು. ಬನ್ರಿ ಇವಾಗ ಹೋಗೋಣ. ಬಂದಿದ್ ಕೆಲ್ಸ ಏನು ಆಗಿಲ್ಲ, ಸೀದಾ ಮನೆಗೆ ಹೋಗ್ಬೇಕಷ್ಟೇ. ಪಿಜ್ಜಾ ಬಂತು. ಇಲ್ಲೇನೋ ಡಿಫ್ರೆಂಟ್ ಆಗಿ ಮಾಡ್ತಾರೆ ವಿಜಯನಗರ್ ಫುಡ್ ಸ್ಟ್ರೀಟ್ ಅಲ್ಲಿ, ಟೇಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ತಗೊಂಡಿದೀವಿ. ಆಲ್ ಫುಂಗಿನ, ಆಲ್ ಫುಂಗಿ ಪಿಜ್ಜಾ ಅಂತೆ. ಕತ್ಲೆ, ಮಳೆ, ಆಲ್ಮೋಸ್ಟ್ 8 o'clock ಆಗ್ಬಿಟ್ಟಿದೆ. ನೋಡೋಣ, ಟ್ರೈ ಮಾಡ್ಕೊಂಡು ತಿನ್ಬಿಟ್ಟು ಹೋಗ್ಬೇಕು. ಪಾಪು ಬೇರೆ ಮಲ್ಕೊಂಡ್ಬಿಟ್ಟಿದ್ದಾನೆ, ಅದಕ್ಕೆ ಬೇಗ ಬೇಗ ತಿನ್ಬೇಕು. ಚೆನ್ನಾಗಿದೆಯೇನೋ? ತಿನ್ಸ್ಬೇಕು ತಾನೆ, ಬಾಯಿಗೆ ಹಾಕ್ತಾನೆ. ಸಾಕು ಯಪ್ಪ, ಬಿಸಿ. ಗೈಸ್, ಫಸ್ಟ್ ಟೈಮ್ ಬಂದಿದ್ದಾಳೆ ಮೈಮ ನಮ್ಮ ಮನೆಗೆ. ಇಲ್ಲಿ ನೋಡಿ ಹೆಂಗ ಆಟ ಆಡ್ತಾಳೆ, ಗಲಾಟೆ ಮಾಡ್ಕೊಂಡು ಅಲ್ಪ ಆಡಿಗೋಳು. ಅವರಪ್ಪ ಅಲ್ಲಿ ಕುತ್ಕೊಂಡು ಟಿವಿ ನೋಡ್ತಾ ಐತೆ.
ಕಿವಿ ಚುಚ್ಸಿರೋದು ಇವತ್ತಲ್ಲಿ.
ಅವ್ರ ಅಪ್ಪನ್ ನೋಡ್ಕೊಂಡು ಕೂಗ್ತಾವಳೆ.
ಅಪ್ಪು, ವಿಡಿಯೋ ಮಾಡು. ಅಪ್ಪು ನೋಡಿ, ವಿಡಿಯೋ ಮಾಡ್ತಿದ್ದಾನೆ.
ಅಪ್ಪು ನೋಡಿ, ಮಹಿಮಂಗೆ ಇವತ್ತು ಕಿವಿ ಚುಚ್ಚಿದ್ದಾರೆ ಗೈಸ್.
ಮೈಮುಂದು. ಏನ್ ಮಾಡ್ತಿದ್ಯಾ ಮೈಮ ನೀನ?
ಇಲ್ಲಿ ನೋಡಿ, ಕಿವಿ ಚುಚ್ಚಿರೋ ತಲೆನೇ ಕೆಡ್ಸ್ಕೊಂತಿಲ್ಲ, ಅವಳ ಪಾಡಿಗೆ ಅವಳು.
ಏನ್ ಮಾಡ್ತಿರೋದು ನೀನ?
ನೋಡಿ, ಅವಳ ಮುಂದೆ ಹೋಗಿ ಹೋಗಿ ವಿಡಿಯೋ ಮಾಡ್ತೀನಿ, ವಿಡಿಯೋ ಮಾಡ್ತೀನಿ.
ಏನ್ ಮಾಡ್ತಾನ ಸ್ವಾಮಿ ಅವನು?
ಎಷ್ಟ್ ಚೆನ್ನಾಗಿ ಹಿಡಿತಾವಳು ನೋಡ್ರಿ, ವಿಡಿಯೋ ಮಾಡ್ತೀನಿ ಅಂತ ಮಹಿಮನ್ನ ಲೈನ್ ಹೊಡಿತಾವ ಅವನು ಮಹಿಮಂಗೆ.
ಇಂಡಿಯಾದವ್ರು ಯಾರು ಜನ ಓಡೋದ್ರೆಲ್ಲ.
ಅಟ್ಲೀಸ್ಟ್ ಇದು
ಇಲ್ಲ.
ಇವತ್ತು ಕಿವಿ ಚುಚ್ಕೊಂಡು ಅಲ್ಲ ಹೆಂಗ್ ಕಾಣಿಸ್ತೈತೆ ಹೇಳಿ
ಒಲಿಂಪಿಕ್ಸ್ ಅಂತ, ಒಲಿಂಪಿಕ್ಸ್ ನಡೆಸ್ತಾರಲ್ಲ,
ಇದು.
ಗೈಸ್ ನಮ್ ಬಂಗಾರಿದು.
ಒಲಿಂಪಿಕ್ಸ್ ಯಾವಾಗ ನಡೆಸ್ತಾರೋ
ಓನಮ್ಮ,
ಎಷ್ಟ್
ಅವ್ರು ಬಂದು
ಓನ
ಕ್ಯೂಟ್ ಆಗಿ
ಒಲಿಂಪಿಕ್ಸ್ ಸಿಟಿ ಅಂತ ಒಂದು ಊರು ಕಟ್ತಾರೆ.
ಬಂಗಲಿ ನಿಂದು.
ಅವಳಗಾದ್ರೂ ನೆನ್ಪು ಇಲ್ಲ, ಹಂಗ ಆಟ ಆಡ್ತಾವಳೆ ಅವಳ ಪಾಡಿಗೆ ಅವಳು.
ಕೆಂಡಲ್ ಬಿಡ್ತಾರೆ. ಬರೋ ವರ್ಷ ಒಂದು ಅಮೆರಿಕ ನಡೆಸ್ತಾರೆ 2028ಕ್ಕೆ.
ಟಾಕು ಸ್ವಾಮಿ, ಟಾಕು. ಮುದ್ದು ಸ್ವಾಮಿ ಇದು.
ಅವ್ರೇನ್ ಮಾಡ್ತಾರೆ, ಈ ವರ್ಷದಿಂದಾನೇ ಒಂದ್ ಊರು ಕಟ್ತಾ ಇರ್ತಾರೆ.
ಚಿನ್ನಮ್ಮ
ಬೆಂಗಳೂರು ತರ ಒಂದ್ ಜಾಗ ತಗೊಂಡು ರೆಡಿ ಮಾಡ್ತಾ ಇರ್ತಾರೆ.
ಇವರಿಬ್ರು ಕತೆ ಹೊಡಿತಾರ ನೋಡಿ, ಸ್ಪೋರ್ಟ್ಸ್ ನೋಡ್ಕೊಂಡು ಕತೆ ಹೊಡಿತಾವ್ರೆ.
ಬರೀ 60,000 ಮನೆನೇ ಕಟ್ಬೇಕಂತೆ.
ಅಲ್ಲಿಗೆ.
48,000 ಜನ ಅಥ್ಲೆಟಿಕ್ಸ್ ಹೋಗಿರೋದು, ಕೋಚ್ ಅವ್ರ ಜನ, ಎಷ್ಟು ರೂಮು,
ಏನ್ ಇಂಟ್ರೆಸ್ಟ್ ನೋಡಿ ಸ್ಪೋರ್ಟ್ಸ್ ಅಲ್ಲಿ, ದೇಶ ಉದ್ಧಾರ ಮಾಡೋರು.
ಒಂದ್ 60,000 ಮನೆನೇ ಕಟ್ಬೇಕು ಅವರು.
ಸೂರಿಗೆ ಸ್ಪೋರ್ಟ್ಸ್ ಮ್ಯಾನ್, ಸ್ಪೋರ್ಟ್ಸ್ ಗರ್ಲ್ಸ್ ಮಾಡ್ಬೇಕಂತ ಇಷ್ಟ ನನ್ನ ಮಗಳನ್ನ.
ಇದ್ ಮುಗಿದ್ಮೇಲೆ ಏನಾಗುತ್ತೆ, ಅದೆಲ್ಲ ವೇಸ್ಟ್, ಎಲ್ಲ ಹೊಡೆದಾಕ್ಬೇಕು.
ಮಾಡ್ತಾನೆ ಮಾಡ್ತಾನೆ, ಗ್ಯಾರಂಟಿ ಅಲ್ಲಮ್ಮ.
ಅದ್ ಯಾವ್ದು ದೇಶ ಅಂತ ನಡ್ಸ್ಬಿಟ್ಟು ಹೋಗಿ ಬಿಕಾರಿ ಆಗೋದು.
ಅವನ್ಗೆ ಫಸ್ಟ್ ಡಿಶುಮ್ ಡಿಶುಮ್ ಮಾಡು, ಬಾಕ್ಸರ್ ಆಗ್ಬಿಡು ಹೇಳ್ತೀನಿ. ಡಿಶುಮ್ ಡಿಶುಮ್ ಮಾಡಕ್ಕೆ.
ಅವನು ರೈಡರ್ ಮಾಡ್ಬೇಕಂತೆ, ಇಲ್ಲಾಂದ್ರೆ ಸ್ಪೋರ್ಟ್ಸ್, ಬರೀ
ಸ್ವಿಮ್ಮರ್.
ಅಲ್ಲಿ ಚಿಕ್ಕ ವಯಸ್ಸಿಂದಾನೇ ಗಾಡಿ ಹೇಳ್ಕೊಟ್ಬಿಡ್ತೀವಿ.
ಸ್ಪೋರ್ಟ್ಸ್ ಅಲ್ಲಿ.
ನೋಡಿ ಗೈಸ್, ದಿನಿ ಎದ್ರೆ ಸಾಕು ಇಲ್ಲಿ ಬಂದು ಕುತ್ಕೊಂಡು ಟಾರ್ಚರ್ ಕೊಡ್ತಾನೆ. ನಾನು ಕುತ್ಕೊಂಡು ಕೆಲಸ ಮಾಡ್ತೀನಿ, ನಾನು ಕುತ್ಕೊಂಡು ಕೆಲಸ ಮಾಡ್ತೀನಿ ಅಂತ ಮಾಡ್ತಾ ಕೂತಿದ್ದಾನೆ. ನೋಡ್ತಾನೆ, ವಿಡಿಯೋ ಮಾಡ್ತಿದ್ದಲ್ಲ ಅಲ್ಲ, ಯಾರು ಹೇಳ್ಕೊಟ್ಬಿಟ್ಟವ್ರೆ ಅನ್ಕೋಬೇಕು, ಅಷ್ಟು ಅಬ್ಸರ್ವ್ ಮಾಡ್ಬಿಟ್ಟವನೆ ಅವ್ರ ಪಪ್ಪ ಕೆಲಸ ಮಾಡೋದನ್ನ. ಅಲ್ಲಿ ನೋಡಿ, ಒಂದು ಕೈಯಲ್ಲಿ ಮೌಸ್ ಯೂಸ್ ಮಾಡೋದು, ಇನ್ನೊಂದು ಕೈಯಲ್ಲಿ ಟೈಪ್ ಮಾಡ್ತಾ ಇರ್ತಾನೆ. ಮಾಡು ಮಂಗೆ, ಮಾಡು ಮಂಗೆ, ಇನ್ಮೇಲೆ ನೀನೇ ಕೆಲಸ ಮಾಡೋ, ನಾವೇನು ಮಾಡಲ್ಲ, ಕೂತಿರ್ತೀವಿ, ನೀನೇ ಸಂಬಳ ತಗೊಬಂದು ಕೊಡಬೇಕು. ಯಾವ್ದಾದ್ರು IT company ಕೆಲಸ ಕೊಡಿಸ್ಬಿಡೋಣ ಇವನಿಗೆ. ಓಕೆ ಗೈಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮಲ್ಗೋ ಟೈಮ್ ಆಯಿತು, ಇವನನ್ನು ಮಲಗಿಸ್ಬೇಕು. ನೋಡಿ ಎಷ್ಟು ತೀಟೆ ಮಾಡ್ಕೊಂಡು ಕೂತಿದ್ದಾನೆ ಅಂತ, ಟಾರ್ಚರ್ ಇಡ್ತಾನೆ. ಸೊ ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕು ಶೇರು ಕಮೆಂಟ್ ಮಾಡೋದನ್ನ ಮರಿಬೇಡಿ. Love you all, bye. ಹೇಳು ಬಾಯ್ ಹೇಳು. ಕಟ್ ಮಾಡಿದ್ಮೇಲೆ ಬಾಯ್ ಅಂತಿದ್ದಾನೆ. ಬಾಯ್ ಏನು ಮಾಡು ಬಾಯ್, ಜೋರಾಗಿ ಹೇಳು ಬಾಯ್. ಗುಡ್, ಎಲ್ಲರಿಗೂ good night, bye, love you ಎಲ್ಲರಿಗೂ, love you puppy, love you viewers.